Mushroom fried rice. ನಮಸ್ಕಾರ, Yashwanth Ruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು street style mushroom fried rice ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ, ಈ ಥರ ಮಾಡ್ಕೋಬೋದು ನೀವು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಮಶ್ರೂಮ್ ತೊಗೊಂಡಿದ್ದೀವಿ, ಸಣ್ಣದಾಗಿ ಹಚ್ಚಿದ್ದೀವಿ. ಬಾಯ್ಲ್ಡ್ ರೈಸು, ಶುಂಠಿ ಬೆಳ್ಳುಳ್ಳಿ ಕುಟ್ಟಿಕೊಂಡಿದ್ದೀವಿ, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಕ್ಯಾಬೇಜು, ಖಾರದ ಪುಡಿ, ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಒಂದು ಬಾಣಲಿ ಇಟ್ಕೊಂಡಿದ್ದೀವಿ. ಇವಾಗ ಸ್ವಲ್ಪ ಆಯಿಲು, ಒಂದು ಮೂರರಿಂದ ನಾಲ್ಕು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಕುಟ್ಟಿಕೊಂಡಿರೋದು ಹಾಕೋತಾ ಇದ್ದೀವಿ. ಜೊತೆಗೆ ಮಶ್ರೂಮ್ ಹಾಕೊಳ್ಳೋಣ, ಸಣ್ಣದಾಗಿ ಹಚ್ಚಿರೋದು. ಎಣ್ಣೆಲೆ ಫ್ರೈ ಆಗಬೇಕಿದು. ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಕ್ಯಾಬೇಜು ಸಣ್ಣದಾಗಿ ಹಚ್ಚಿರೋದು ಎಣ್ಣೆಲೆ ಫ್ರೈ ಮಾಡ್ಕೊಳ್ಳಿ. ನೋಡಿ, ಎಣ್ಣೆಲೆ ಫ್ರೈ ಆಗಿದೆ ಮಶ್ರೂಮು, ತರಕಾರಿ ಎಲ್ಲ. ಈಗ ಬಾಯ್ಲ್ ಮಾಡಿರೋ ರೈಸ್ ಹಾಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಧನಿಯಾ ಪೌಡರು ಒಂದು ನಾಲ್ಕು ಸ್ಪೂನ್ ಹಾಕೊಳ್ಳಿ. ಚಿಲ್ಲಿ ಪೌಡ್ರು ಒಂದು ಎರಡು ಸ್ಪೂನು. ಇವಾಗ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ಮಿಕ್ಸ್ ಆಗಿದೆ. ಲಾಸ್ಟಿಗೆ ಸ್ಪ್ರಿಂಗ್ ಆನಿಯನ್ನು, ಕೊತ್ತಂಬರಿ ಹಾಕ್ಬಿಡೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಮಶ್ರೂಮ್ ಫ್ರೈಡ್ ರೈಸು. ಈ ಥರ ಮಾಡ್ಕೋಬೋದು ನೀವು ಮನೇಲೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮ Yashwanth Ruchi ಯೂಟ್ಯೂಬ್ ಚಾನಲ್ನ ನೋಡ್ಕೊಂಡು ಮಾಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Yashwanth Ruchi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.